ಉಳ್ಳಾಲ ಉಳಿಯ ಶ್ರೀ ಉಳ್ಳಾಲ್ತಿ ಧರ್ಮರಸರ ಕ್ಷೇತ್ರದಲ್ಲಿ Mangalore ನಗರಾಭಿವೃದ್ಧಿ ಪ್ರಾಧಿಕಾರದ 67 ಲಕ್ಷ ರೂಪಾಯಿ ಕೆರೆ ಅಭಿವೃದ್ಧಿ ಯೋಜನೆಗಳ ಅನುದಾನದಲ್ಲಿ ನಿರ್ಮಿಸಲಾದ ಕೆರೆಯನ್ನು ಉದ್ಘಾಟಿಸಲಾಗಿದೆ. Mangalore ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಸದಾಶಿವ ಉಳ್ಳಾಲ್, ಕ್ಷೇತ್ರದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದ ರಾಜೇಶ್ ಉಳಿಯ, ಕ್ಷೇತ್ರದ ಪ್ರಧಾನ ಸೇವಕರಾದ ದೇವು ಮೂಲೆಣ್ಣ, ಕ್ಷೇತ್ರದ ತಂತ್ರಿವರ್ಯರಾದ ಕುಡುಪು ಅನಂತ ಪದ್ಮನಾಭ ತಂತ್ರಿಯವರು ಜೊತೆಗೂಡಿ ಉದ್ಘಾಟನೆ ನೆರವೇರಿಸಿದರು.
ಅತ್ಯಂತ ಸುಂದರವಾಗಿ ನಿರ್ಮಾಣಗೊಂಡಿದೆ. ನಿರ್ಮಾಣಗೊಂಡಂತಹ ಕೆರೆಯನ್ನು ಶ್ರೀ ಕ್ಷೇತ್ರಕ್ಕೆ ಅರ್ಪಿಸುವಂತಹ, ಅಂದರೆ ಲೋಕಾರ್ಪಣೆ ಮಾಡುವಂತಹ ಉದ್ಘಾಟನಾ ಕಾರ್ಯಕ್ರಮ. ಇದರ ಉದ್ಘಾಟನಾ ಕಾರ್ಯಕ್ರಮವನ್ನು ಗಣ್ಯರ ಉಪಸ್ಥಿತಿಯಲ್ಲಿ ಶ್ರೀಯುತ ಸದಾಶಿವ ಉಳ್ಳಾಲ್, ಪ್ರಸ್ತುತ ಮೂಡಾದ ಅಧ್ಯಕ್ಷರು, ಹಿರಿಯ ಧಾರ್ಮಿಕ, ರಾಜಕೀಯ, ಸಾಮಾಜಿಕ ಮುಂದಾಳು ಅವರು ಎಲ್ಲರ ಉಪಸ್ಥಿತಿಯಲ್ಲಿ ಮಾಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಈ ಸಂದರ್ಭ ಮಾತನಾಡಿದ ಮೂಡಾ ಅಧ್ಯಕ್ಷರಾದ ಸದಾಶಿವ ಉಳ್ಳಾಲ್, ದೇವಸ್ಥಾನದ ಕೆರೆ ಅಭಿವೃದ್ಧಿಯ ಬೇಡಿಕೆಗೆ ಸ್ಪಂದಿಸಿರುವ ಸ್ಪೀಕರ್ ಯುಟಿ ಖಾದರ್ ಇಂದು ಕೆರೆ ದೇವಸ್ಥಾನಕ್ಕೆ ಲೋಕಾರ್ಪಣೆಗೊಳಿಸಲು ಕಾರಣರಾಗಿದ್ದಾರೆ ಎಂದರು. 2 ವರ್ಷಗಳಿಂದ ದೇವಸ್ಥಾನದ ಬ್ರಹ್ಮಕಲಶೋತ್ಸವ, ಜೀರ್ಣೋದ್ಧಾರ ಪ್ರಕ್ರಿಯೆಗಳು ನಡೆದಿತ್ತು. ಈ ಸಂದರ್ಭ ಕೆರೆ ಅಭಿವೃದ್ಧಿಯ ಕುರಿತು ಬೇಡಿಕೆಗಳು ಬಂದಾಗ ಶಾಸಕರು ಮೂಡಾ ವತಿಯಿಂದ ಅಭಿವೃದ್ಧಿಯ ಕಾರ್ಯಗಳಿಗೆ ಅನುದಾನ ಸೂಚಿಸಿದ್ದು, ಅದರಂತೆ ಸರ್ವೆ ಕಾರ್ಯ ನಡೆಸಿ ತಾಂತ್ರಿಕ ಇಂಜಿನಿಯರ್ಗಳು ರೂಪುರೇಷೆ ತಯಾರಿಸಿ ಇಂದಿಗೆ ಕೆರೆ ಕಾಮಗಾರಿ ಪೂರ್ತಿಗೊಂಡು ಲೋಕಾರ್ಪಣೆ ನಡೆಸಲಾಗಿದೆ ಎಂದರು.
ಕ್ಷೇತ್ರದ ಉಳಿಯ ಉಳ್ಳಾಲ್ತಿ ಧರ್ಮರಸರ ಕ್ಷೇತ್ರದ ಜೀರ್ಣೋದ್ಧಾರ ಆಗುವಂಥ ಸಂದರ್ಭದಲ್ಲಿ ಈ ಭಾಗದ ಸಾರ್ವಜನಿಕರು, ಅದೇ ರೀತಿ ಮುಖ್ಯವಾಗಿ ಈ ಕ್ಷೇತ್ರದ ಮುಖ್ಯ ಅರ್ಚಕರಾದಂಥ ದೇವಮೂಲ್ಯನರವರು ಈ ಭಾಗದ ಶಾಸಕರಾದಂಥ ಸನ್ಮಾನ್ಯ UT Khader ಅವರನ್ನು ಕೋರಿಕೊಂಡಾಗ ಈ ಕೆರೆಯ ಅಭಿವೃದ್ಧಿಯ ಕೆಲಸ ಮಾಡಬೇಕೆಂದು ಬೇಡಿಕೆ ಇಟ್ಟಾಗ ಈ ಕ್ಷೇತ್ರದ ಶಾಸಕರು ಪ್ರಸ್ತುತ ಕರ್ನಾಟಕ ವಿಧಾನಸಭೆಯ ಸಭಾಧ್ಯಕ್ಷರಾದಂಥ ಸನ್ಮಾನ್ಯ UT Khader ಅವರು ಈ ಕಾಮಗಾರಿಗೆ ಬೇಕಾದಂಥ ಮೊತ್ತವನ್ನು ಮೂಡದಿಂದ ಕೊಡಬೇಕೆಂಬ ಆದೇಶವನ್ನು ಇಟ್ಟು ಇವತ್ತು ಮೂಡದ ವತಿಯಿಂದ ಈ ಕಾರ್ಯಕ್ರಮ, ಈ ಕೆರೆ ಅಭಿವೃದ್ಧಿಯಾಗಿದೆ. ಇದನ್ನು ದೇವಸ್ಥಾನದ ಆಡಳಿತ ಮಂಡಳಿಗೆ ಒಪ್ಪಿಸುವಂಥ ಸಂದರ್ಭದಲ್ಲಿ ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಕ್ಷೇತ್ರದ ಶಾಸಕರು, ವಿಧಾನಸಭಾ ಅಧ್ಯಕ್ಷರು ಆದಂಥ ಸನ್ಮಾನ್ಯ UT Khader ಅವರು ಇವತ್ತು ಭಾಗವಹಿಸಬೇಕಿತ್ತು. ನಾಳೆ ವಿಧಾನಸಭೆಯ ಅಧಿವೇಶನ ತುರ್ತಾಗಿ ನಡೆದಿರುವುದರಿಂದ ಆ ಕಾರ್ಯಕ್ರಮ ಅಧಿವೇಶನದಲ್ಲಿ ಭಾಗವಹಿಸಲಿಕ್ಕೆ ಅವರು ಇವತ್ತೇ ಬೆಂಗಳೂರಿಗೆ ಹೋಗಬೇಕಾಯ್ತು. ಇಲ್ಲದಿದ್ದರೆ ಅವರು ಖಂಡಿತವಾಗಿಯೂ ಭಾಗವಹಿಸ್ತೇನೆ ಅಂತ ಅಶ್ಯೂರೆನ್ಸ್ ಕೊಟ್ಟು ದಿನಾಂಕ ಕೂಡ ಒಂದು ತಿಂಗಳ ಹಿಂದೆ ಇದನ್ನು ನಾವು ಫಿಕ್ಸ್ ಮಾಡಿ ಕೊಟ್ಟಂಥ ದಿನಾಂಕ ಇದು. ವಿಧಾನಸಭೆ ನಡೆಯಲಿಕ್ಕೆ ಇರುವುದರಿಂದ ಅವರಿಗೆ ಇಲ್ಲಿ ಕಾರ್ಯಕ್ರಮಕ್ಕೆ ಬರಲಿಕ್ಕೆ ಆಗಲಿಲ್ಲ. ಅವರು ಅವರ ಅನುಪಸ್ಥಿತಿಯನ್ನು ತಮಗೆಲ್ಲರಿಗೂ ತಿಳಿಸಲಿಕ್ಕೆ ಹೇಳಿದ್ದಾರೆ. ಮುಂದಿನ ಕಾರ್ಯಕ್ರಮ ಮುಂದೆ ದೇವಸ್ಥಾನಕ್ಕೆ ಬಂದು ಭೇಟಿ ಕೊಡ್ತೇನೆ ಅಂತ ಕೂಡ ಹೇಳಿದ್ದಾರೆ. ಮತ್ತೆ ಮುಂದಿನ ದಿನಗಳಲ್ಲಿ ಕೂಡ ಅವರಿಂದ ಆಗುವಂಥ ಕೆಲಸ ಕಾರ್ಯಗಳನ್ನು ಮಾಡಿಸಲಿ ನಿಮ್ಮೊಟ್ಟಿಗೆ ಇದ್ದೇನೆ ಅಂತ ಹೇಳಿದ್ದಾರೆ. ಅವರನ್ನು ಈ ಸಂದರ್ಭದಲ್ಲಿ ಕೂಡ ನಾವು ಅವರ ಅನುಪಸ್ಥಿತಿಯನ್ನು ಗೌರವಿಸಿಕೊಂಡು ಇವತ್ತು ನಮ್ಮ ಈ ಕ್ಷೇತ್ರದ ಮುಖ್ಯ ಅರ್ಚಕರು, ಹಿರಿಯವರು, ಈ ಕ್ಷೇತ್ರದ ದೇವಮೂಲ್ಯನವರನ್ನು ಈ ವೇದಿಕೆಯಲ್ಲಿದ್ದಾರೆ. ಅದೇ ರೀತಿ ನಮ್ಮ ಆಡಳಿತ ಮಂಡಳಿಯ ಅಧ್ಯಕ್ಷರಾದಂಥ ರಾಜೇಶ್ ಉಳಿಯಾರವರು, ಅದೇ ರೀತಿ ಈ ಬ್ರಹ್ಮಕಲಶೋತ್ಸವ ಸಮಿತಿಯ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾದಂಥ ಮೆಂಡನ್ರವರು, ನಮ್ಮ ನಮ್ಮ ಕಮಿಷನರು ಭಾಳ ಸ್ವಲ್ಪ ಸಣ್ಣ ಅವಧಿಯಲ್ಲಿ ಬಂದಾಗ ಅವರು ಮೊದಲು ಇಲ್ಲಿ ಬಂದು ನೋಡಿಕೊಂಡು ಹೋಗಿದ್ದಾರೆ. ಇಲ್ಲಿ ಕಮಿಷನರಾಗಿ ಚಾರ್ಜ್ ತಗೊಂಡು ಕೂಡಲೇ ಒಮ್ಮೆ ಸಾಹೇಬರು ಬಂದಾಗ ಇಲ್ಲಿ ಬಂದಿದ್ದೀರಿ ಬೆಳಿಗ್ಗೆ, ನಾನು ಇದ್ದೆ. ಯಾವಾಗ ನಾನು ಮೂಡ ಚೇರ್ಮನ್ ಏನಲ್ಲ, ಇಲ್ಲಿ ಒಬ್ಬ ನಾಗರಿಕನಾಗಿ ನಾನು ಕೂಡ ಭಾಗವಹಿಸಿದ್ದೆ. ಅವತ್ತು ಕಮಿಷನರ್ ಬಂದಿದ್ದಾರೆ. ಇವತ್ತು ಅವರ ಕೈಯಿಂದಲೇ ಈ ಕಾರ್ಯಕ್ರಮ ನಡೆಯುವಂಥ ವ್ಯವಸ್ಥೆ ದೇವರು ಒದಗಿಸಿಕೊಟ್ಟಿದ್ದಾನೆ. ಅದೇ ರೀತಿ ಈ ಸಮಾರಂಭದಲ್ಲಿ ಸತ್ಯಸಾಯಿ ಮಂದಿರದ ಆಡಳಿತ ಮುಕ್ತೇಶ್ವರರು, ಗಾಣಿಗ ಸಮಾಜದ ನಾಯಕರು, ಸಾಮಾಜಿಕ ಕಾರ್ಯಕರ್ತರಾದಂಥ ಆತ್ಮೀಯರಾದಂಥ ವಿಶ್ವಾಸ್ ಕುಮಾರ್ ದಾಸರೇ, ಅದೇ ರೀತಿ ನಮ್ಮ ಸದಸ್ಯರಾದಂಥ ಶ್ರೀಮತಿ ಮಿಸ್ಕಿತ್ರವರೇ, ಈ ಪರಿಸರದ ನಗರಸಭೆಯ ಸದಸ್ಯರಾದಂಥ ಶ್ರೀಮತಿ ಲೀನಾ ಶಾಂತಿಯವರೇ, ಬೇಸರ ಮಾಡಬೇಡಿ, ಹೆಸರು ಸ್ವಲ್ಪ. ಅದೇ ರೀತಿ ಕೊಡುಗೈ ದಾನಿಗಳು, ಬೆಂಗಳೂರಿನ ಉದ್ಯಮಿಗಳು, ಸಾರ್ವಜನಿಕವಾಗಿ ಎಲ್ರಿಗೂ ಸಹಾಯ ಸಹಕಾರವನ್ನು ಆರೋಗ್ಯದ ವಿಚಾರ ಬಂದಾಗ ಅಥವಾ ಇನ್ನಿತರ ಯಾವುದೇ ವಿಚಾರ, ವಿದ್ಯಾಭ್ಯಾಸದ ವಿಚಾರ ಬಂದಾಗ ಸಾರ್ವಜನಿಕರಿಗೆ ಕೊಡುಗೈ ದಾನಿಯಾಗಿದ್ದುಕೊಂಡು ಬೆಂಗಳೂರಲ್ಲಿ ಇದ್ದುಕೊಂಡು ಇಲ್ಲಿಯ ಪರಿಸರದ ಜನರಿಗೆ ಸಹಾಯ ಹಸ್ತವನ್ನು ನೀಡ್ತಿರುವಂಥ ಪ್ರಕಾಶ್ ಕುಪ್ಪಲ್ರವರೇ, ಅದೇ ರೀತಿ ನಮ್ಮ ರೋಹಿತ್ ರವರೇ, ನಮ್ಮ ಮೂಡದ ಇನ್ನೋರ್ವ ಸದಸ್ಯರು, ಸಾಮಾಜಿಕ ಕಾರ್ಯಕರ್ತರು ಆದಂಥ ಸನ್ಮಾನ್ಯ ನೀರಜ್ ಪಾಲ್ರವರೇ, ಅದೇ ರೀತಿ ಇನ್ನೋರ್ವ ಕಾರ್ಯಕರ್ತರು ಸುರತ್ಕಲ್ ಕ್ಷೇತ್ರದವರಾದಂಥ ಸನ್ಮಾನ್ಯ ಅಬ್ದುಲ್ ಜಲೀಲ್ರವರೇ, ಅದೇ ರೀತಿ ನಗರಸಭೆಯ ಸದಸ್ಯರು ಮಾಜಿ ಅಧ್ಯಕ್ಷರಾದಂಥ ಬಾಜಿಲ್ ಡಿಸೋಜ್ರವರೇ, ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರಾದ ಭಾಷಾರವರೇ, ಕಾರ್ಪೊರೇಟರ್ ಆದಂಥ ಕೌನ್ಸಿಲರ್ ಆದಂಥ ಶಶಿಕಲರವರೇ, ಸೋಮೇಶ್ವರ ಪುರಸಭೆಯ ಕೌನ್ಸಿಲರು, ಸೋಮೇಶ್ವರ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಸದಸ್ಯರಾದಂಥ ಆತ್ಮೀಯರಾದ ದೀಪಕ್ ಪಿಲಾರ್ರವರೇ, Mangalore ಮಹಾನಗರ ಪಾಲಿಕೆಯ ಕಾರ್ಪೊರೇಟರ್ ಆದಂಥ ಕೇಶವರವರೇ, ಉಳ್ಳಾಲ ನಗರಸಭೆಯ ಮಾಜಿ ಉಪಾಧ್ಯಕ್ಷರಾದಂಥ ಶ್ರೀಮತಿ ರಜಿಯಾ ರವರೇ ಮತ್ತು ಮುಂದಿರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರುಗಳೇ, ಈ ಭಾಗದ ಸಾಮಾಜಿಕ ಕಾರ್ಯಕರ್ತರೇ, ದೇವಸ್ಥಾನದ ಅಭಿವೃದ್ಧಿ ಕೆಲಸದಲ್ಲಿ ಯಾವಾಗಲೂ ತೊಡಗಿಸಿಕೊಂಡವರೇ, ಇವತ್ತು ಈ ಸಮಾರಂಭ ನಡಿಬೇಕಾದ್ರೆ ಉತ್ತಮವಾದಂಥ ಸುಂದರವಾದಂಥ ಈ ಸಮಾರಂಭ ಇವತ್ತು ನಿಜವಾಗಿಯೂ ಶಾಸಕರು ಇರಬೇಕಿತ್ತು. ಆದರೆ ಅವರ ಕೆಲಸದ ನಿಮಿತ್ತ ಅವರು ಬೆಂಗಳೂರಲ್ಲಿ ಇರಬೇಕಾದ್ರಿಂದ ಇವತ್ತು ಕಾರ್ಯಕ್ರಮಕ್ಕೆ ಭಾಗವಹಿಸಲಿಕ್ಕೆ ಆಗಲಿಲ್ಲ. ಈ ಒಂದು ಕೆಲಸ ಆಗಬೇಕಾದ್ರೆ ಶಾಸಕರ ಒತ್ತಡದ ಮೇರೆಗೆ Mangalore ನಗರಾಭಿವೃದ್ಧಿ ಪ್ರಾಧಿಕಾರ ಆವತ್ತು ಸುಮಾರು 67 ಲಕ್ಷ ರೂಪಾಯಿಯನ್ನು ಮೀಸಲಿಟ್ಟು 67 ಲಕ್ಷ ರೂಪಾಯಿಯ ಕೆಲಸ ಕಾಮಗಾರಿಯನ್ನು ಮಾಡಿಸಿಕೊಟ್ಟಿದ್ದಾರೆ. ಅದಕ್ಕೆ ಬೇಕಾದಂಥ ಗ್ರಾನೈಟ್ ಹಾಕುವುದರಲ್ಲಿ ಮತ್ತು ಇನ್ನಿತರ ಎಲ್ಲ ಕಾಮಗಾರಿಗಳಿಗೆ ಬೇಕಾದಂಥ ಮೊತ್ತವನ್ನು ನಮ್ಮ ಶಾಸಕರ ಆದೇಶದಂತೆ ಇವತ್ತು ಮಹಾನಗರ ಮೂಡದಿಂದ ನೀಡಲಾಗಿದೆ. ಇವತ್ತು ಈ ಕೆರೆಯನ್ನು ಉದ್ಘಾಟನೆ ಮಾಡಿ ಮೂಡದ ವತಿಯಲ್ಲಿ ಇಷ್ಟು ತನಕ ಕಾಮಗಾರಿ ನಡೆಸಿಕೊಂಡು ಬಂದಂಥ ಈ ಕೆರೆಯ ಉದ್ಘಾಟನೆಯನ್ನು ಮಾಡಿಕೊಂಡು ಇವತ್ತು ನಾವು ದೇವಸ್ಥಾನದ ಆಡಳಿತ ದೇವಸ್ಥಾನದ ಸಮಿತಿಯವರಿಗೆ ಹಸ್ತಾಂತರ ಮಾಡುವಂಥ ಸಂದರ್ಭದಲ್ಲಿ ಇಲ್ಲಿ ನೆರೆದಿರ್ತಕ್ಕಂಥ ತಮಗೆಲ್ಲರಿಗೂ ವಂದಿಸಿಕೊಂಡು ಮುಂದಿನ ದಿನಗಳಲ್ಲಿ ಶಾಸಕರು ಯಾವಾಗಲೂ ನಿಮ್ಮೊಟ್ಟಿಗೆ ಇದ್ದಾರೆ. ಇನ್ನು ಅನೇಕ ಕಾರ್ಯಕ್ರಮದಲ್ಲಿ ಯಾವುದೆಲ್ಲ ಆಗಬೇಕಿದೆ, ಅದಕ್ಕೆ ಸಂಪೂರ್ಣ ಸಹಕಾರ ನೀಡುತ್ತೇನೆ ಅಂತ ಭರವಸೆಯನ್ನು ಕೂಡ ಶಾಸಕರು ಕೊಟ್ಟ ಭರವಸೆಯನ್ನು ಕೂಡ ತಮಗೆ ತಿಳಿಸಿಕೊಂಡು ನಾವೆಲ್ಲ ಒಟ್ಟಾಗಿ ಸೇರಿಕೊಂಡು ಕ್ಷೇತ್ರದ ಅಭಿವೃದ್ಧಿಗೆ ಪಣ ತೊಡೋಣ, ಕ್ಷೇತ್ರದ ಅಭಿವೃದ್ಧಿಗೆ ಕೆಲಸ ಮಾಡೋಣ ಅಂತ ಹೇಳಿ ಉಳ್ಳಾಲ್ತಿ ಧರ್ಮರಸರ ಆಶೀರ್ವಾದ ನಮಗೆಲ್ರಿಗೂ ಇರಲಿ ಅಂತ ಹೇಳಿಕೊಂಡು ಈ ಸಂದರ್ಭದಲ್ಲಿ ಇಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮಗೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಕ್ತಾಯಗೊಳಿಸ್ತೇನೆ. ಜೈ ಹಿಂದ್. ಅದೇ ರೀತಿ ನಮ್ಮ ಕಮಿಷನರಾದಂಥ ಶ್ರೀಮತಿ ಝೋರಾ ಮೇಡಮ್ರವರು ಸ್ವಲ್ಪ ಮಾಹಿತಿ ಕೊಡಿ ಅದರ ಬಗ್ಗೆ. ಮುಂದೆ ಮುಂದೆ ಏನು ಮಾಡ್ಬೋದು, ನಮ್ಮಲ್ಲಿ ಬೇರೆ ಬೇರೆ ನಮ್ಗೆ ಇರುವಂಥದ್ದು ಕೆರೆ ಅಭಿವೃದ್ಧಿಗಳ ಕೆಲಸ, ಕೆರೆ ಅಭಿವೃದ್ಧಿ, ಪಾರ್ಕ್ ನಿರ್ಮಾಣ ಮಾಡುವಂಥದ್ದು, ಅದೆಲ್ಲ ಕಾಮಗಾರಿಗಳಿದೆ. ಅದರ ಬಗ್ಗೆ ಭಾಳ ಮುತುವರ್ಜಿ ವಹಿಸ್ಕೊಂಡು ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಹೇಳಿದರೆ Mangalore ಇಗೆ ಭಾಳ ಮುತುವರ್ಜಿ ವಹಿಸ್ಕೊಂಡು ನಮ್ಮ ಮೇಡಮ್ರವರು ಆಗಮಿಸಿದ್ದಾರೆ. ಅವರ ಕೆಲಸದ ಕಾರ್ಯಕ್ರಮದ ಬಗ್ಗೆ ಅವರು ತಾವು ದಯವಿಟ್ಟು ತಮ್ಮ ವಿವರಣೆ ನೀಡಬೇಕಾಗಿ ಅವರಲ್ಲಿ ನಾನು ವಿನಂತಿಯನ್ನು ಮಾಡ್ತೇನೆ.
ಕ್ಷೇತ್ರದ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರಾದ ರಮೇಶ್ ಮೆಂಡನ್, ಮೂಡಾ ಕಮಿಷನರ್ ಜಾರಾ ಖಾನ್, ಮೂಡಾ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ಅಕ್ಬರ್ ಪಾಷಾ, ಮೂಡಾ ಅಭಿವೃದ್ಧಿ ಪ್ರಾಧಿಕಾರದ ಸಲಹಾ ಸಮಿತಿಯ ಸದಸ್ಯರಾದ ನೀರಜ್ ಪಾಲ್, ಅಬ್ದುಲ್ ಜಲೀಲ್, ಸಬಿತಾ ಮಿಸ್ಕಿತ್, ಸುಮನ್, ಉರುವ ಚಿಲಿಂಬಿ ಶಿರಡಿ ಸಾಯಿ ಮಂದಿರದ ಆಡಳಿತ ಮುಕ್ತೇಸರ ವಿಶ್ವಾಸ್ ದಾಸ್, ಉಳ್ಳಾಲ ನಗರಸಭೆಯ ಸದಸ್ಯರಾದ ವೀಣಾ ಶಾಂತಿ ಡಿಸೋಜಾ, ಬಾಜಿಲ್ ಡಿಸೋಜಾ, ಶಶಿಕಲಾ, ಸೋಮೇಶ್ವರ ಪುರಸಭೆಯ ಸದಸ್ಯರಾದ ಕೇಶವ್, ದೀಪಕ್ ಪಿಲಾರ್, ಉದ್ಯಮಿ ಪ್ರಕಾಶ್ ಕುಂಪಲ, ಸ್ಥಳೀಯರಾದ ಅಂತ ಪೂಜಾರಿ, ರಾಜೇಂದ್ರ ಬಂಡಸಾಲೆ, ಪ್ರಕಾಶ್ ಉಳ್ಳಾಲ್, ಭಗವಾನ್ ದಾಸ್, ಅಶ್ವಿನಿ ರಾಜ್, ದಿನೇಶ್ ತಿಮ್ಮರಹಿತ್ಲು, ಲಕ್ಷ್ಮಣ ಉಳ್ಳಾಲ್, ಮನ್ಸೂರ್ ಮಚ್ಚಿಲ ಉಪಸ್ಥಿತರಿದ್ದರು. ಸಭಾ ಕಾರ್ಯಕ್ರಮದಲ್ಲಿ ಕ್ಷೇತ್ರದ ಪ್ರಧಾನ ಸೇವಕರಾದ ದೇವು ಮೂಲ್ಯಣ್ಣ ಹಾಗೂ ಅತಿಥಿ ಗಣ್ಯರು ಶುಭಾಶಂಸನೆಯ ಮಾತುಗಳನ್ನಾಡಿದ್ದಾರೆ.
ಕ್ಷೇತ್ರದ ಮಾಗಣ ದೇವರ ನೆಂಚಿನ ಸೋಮನಾಥನು ವಂದಿಸ ಒಂದು ಈ ಕ್ಷೇತ್ರದ ಅಧಿದೇವತೆಲೇನು ದುಂಬತ್ತವಾದ ವಂದಿಸ ಒಂದು ಇನ್ನಿತ ಪೊರ್ಲಕಂಠದ ಕಾರ್ಯಕ್ರಮ ದಯಪಂಡಂದಾಂಡ ಒಂಜಿ ಕೆರೆ ಅಭಿವೃದ್ಧಿಗೋಸ್ಕರವಾದ ಸರಕಾರದ ಒಂಜಿ ಅನುದಾನ ಇನಿ ಬಿಡುಗಡೆ ಆದ ಐತ ಬೇಳೆ ಸಂಪೂರ್ಣವಾದ ಇನಿ ಐನು ಕ್ಷೇತ್ರಗೂ ಬುಡ್ದು ಕೊರ್ಪುನಂಚಿನ ಒಂಜಿ ಕಾರ್ಯಕ್ರಮ ಪೊರ್ಲಕಂಠದ ನಮ್ಮ ಮೂಡದ ಅಧ್ಯಕ್ಷರಾಯನ ಸದಸ್ಯ ಉಳ್ಳಾಲರ ಕೈಟ್ ಇನ್ನು ನಡತು ಬತ್ತಂಡು. ಐಟ್ ಮಾತ ಪಾಲು ಪಡೆತಿನಕ್ಲೆಗ್ಲ ದುಂಬು ಹೃದಯದ ಧನ್ಯವಾದನೆಯನ್ನು ಸಮರ್ಪಣೆ ಮಲ್ತೊಂದುಲ್ಲೆ. ಮಾತ್ರ ತಂದೆ ವೇದಿಕೆಡು ನಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಿನ ಅಥವಾ ಮೂಡೋಕ್ಕೆ ಸಂಬಂಧಪಟ್ಟಿನ ಆಯಾಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಿನ ಮಾತ ಪದಾಧಿಕಾರಿನಕ್ಲು ಪೂರ ಇನ್ನು ಉಪಸ್ಥಿತಿ ಉಲ್ಲೇರು. ಅಕ್ಲೆಗ್ಲ ಪ್ರಪ್ರಥಮವಾದ ಕ್ಷೇತ್ರದ ವತಿರ್ದು ಯಾನ್ ಧನ್ಯವಾದನು ಸಮರ್ಪಣೆ ಮಲ್ತೊಂದುಲ್ಲೆ. ಇನಿ ದಾಯ ಪಂಡಂದಾಂಡ ಒಂಜಿ ಕೆರೆ ಅಭಿವೃದ್ಧಿ ಇತ್ತೆ ನಮ್ಮ ಕಮಿಷನರ್ ಪಂಡಿರ್ ದಂಜಿನ ಪಂಡಂದಾಂಡ ನಿಜವಾದ ಕೆರೆ ಅಭಿವೃದ್ಧಿ ಆಯೋಡ ಆಯ್ನನೆ. ದಾಯ ಪಂಡಂದನ ನಮ್ಮ ಭಾರತ ಪನ್ಪಿನವು ಒಂಜಿ ಕೃಷಿ ಪ್ರಧಾನವಾಯಿನಂಚಿನ ಕ್ಷೇತ್ರ. ಆ ಕೃಷಿಗೆ ಆವಡುಂದಾಂಡ ನೀರು ಮತ್ತು ಮಸ್ತ್ ಅಗತ್ಯತೆ ಉಂಡು. ಇನಿ ಆಯ್ನಂಚಿನ ಆ ಕೆರೆಟ್ ನಮ್ಮ ಇನ್ನಿತ ಇನಿ ಕೃಷಿ ಭೂಮಿ ಮಸ್ತ್ ಉಂಡು. ಐಟ್ ನೀರು ಮಾತ ಪೋದು ಆ ಕೃಷಿ ಉತ್ಪತ್ತಿ ಆಪುನಂಚಿನ ಆ ಕೆರೆ ಇನಿ ಸಾರ್ವಜನಿಕರನ್ನ ಅವಿಟ ಮತ್ತಂದೆ ತನ್ನ ಶುಚಿತ್ವವನ್ನು ಕಾಪಾಡೊಂದು ಸಾರ್ವಜನಿಕರಿಗ್ಲ ಇನಿ ಅವು ಎಂಗ್ಲ ಕೈಕ್ ತಿಕ್ಕುನ ಪನಿಯರ ಯಾನು ಈ ವಿಚಾರ ಸಂತೋಷ ಪಡೊಂದುಲ್ಲೆ. ಅವೇ ಪ್ರಕಾರ ನೀ ಕೆಲವು ಬ್ರಹ್ಮಕಲಶ ಸಂದರ್ಭಡು ಎಂಕಲ ಸಚಿವರಾಯನಂಚಿನ ಅತ್ತಂದೆ ಐತೆ ಆ ಪೊರ್ತುಡು ಸಚಿವರಾದಿತ್ತೇರು. ಆರ್ ಎಂಕಲ ಕ್ಷೇತ್ರ ಯುಟಿ ಖಾದರ್ ಆರ್ ಕ್ಷೇತ್ರ ಬತ್ತಿನ ಪೊರ್ತುಡು ಅರಡ ಎಂಕುಲು ಮನವಿ ಮಲ್ತೊಂಡ ಎಂಕಲ ಜೀರ್ಣೋದ್ಧಾರ ಪ್ರಕ್ರಿಯೆ ನಡತೊಂದುಂಡು. ಐಕು ಬೋಡಿತ್ತಿನ ಸರಕಾರೊಡ್ದು ಅತ್ತಂದೆ ಮೂಡೋರ್ದು ಎಂಕ್ಲೆಗ್ ಅನುದಾನವನ್ನು ತರ್ಪಾದು ಕೊರ್ಲೆ ಮನ್ಪಿನ ಒಂಜಿ ಅನುದಾನ ಮಲ್ತ. ಅವೇ ಪ್ರಕಾರವಾದ ಆರು ಇನ್ನಿತ ಅನುದಾನ ಮಲ್ತ ಕೊರ್ದು ಇನ್ನಿ ಪೊರ್ಲ ಕಂಟದ ಪೊರ್ಲುದ ಮಾತೆರ್ಲ ತೂಪುಡಾಂಚಿನ ಮಾತೆರೆಗ್ಲ ಉಪಯೋಗ ಆಪುನಂಚಿನ ಕೆರೆ ಇನ್ನಿ ನಿರ್ಮಾಣ ಆತುಂಡು. ಆ ನಿರ್ಮಾಣ ಆಯ್ನಕ್ಕೆ ಎಂಕ್ಲ ಮಾತ ಸಂತೋಷ ಪಡೆಯೊಂದುಲ್ಲ. ಮೂಡು ನಲ್ಲಾತ್ ಎಂಕ್ಲ ಜೀರ್ಣೋದ್ಧಾರ ಪ್ರಕ್ರಿಯೆಲ್ಲ ನಡತೊಂದುಂಡು. ಐಕ್ಲ ಶಾಸಕರ್ನ ಅನುದಾನ ಎಂಕ್ಲೆ ಖಂಡಿತವಾದ ಬೋರ್ಡು ಪನ್ಪಿನ ಒಂಜಿ ಉದ್ದೇಶ ಅದು ಒಂದು ಮಾತೆಲ್ಲ ಮಾ ಉಲ್ಲೇರು ಮಾತೆರ್ಲ ಮಾ ಅಕ್ಲೆಗ್ ಮಾತೆರ್ಲ ಸಂಪೂರ್ಣವಾದ ಧನ್ಯವಾದ ಸಮರ್ಪಣೆ ಮಲ್ತೊಂದು ಇಂಚಿನ ಪೊರ್ಲ ಕಂಠದ ಕಾರ್ಯಕ್ರಮ ನಲ್ಲಾತ ಆವಡು. ನಮ್ಮ ಕೃಷಿ ಪ್ರಧಾನವಾಯಿನಂಚಿನ ಕ್ಷೇತ್ರಡು ಇಂಚಿನ ಕ್ಷೇತ್ರ ಮೂಡೋರ್ದು ನಲ್ಲಾತ ಆವಡು ಪನೊಂದು ನಮ್ಮ ಸದಸ್ಯ ಉಳ್ಳಾಲರಿಗೆ ನಮ್ಮ ಇತ್ತೆ ನಮ್ಮ ಅರೆಯನ್ನ ಉಳ್ಳಾಲ ಕ್ಷೇತ್ರದಾರು ದಯಪಂಡ ಎಂಕ್ಲೆ ಆತ್ಮೀಯರು ಇತ್ತೆ ಮಾತ್ರ ಅತ್ತು ದುಂಬೂರ್ದಿಂಚೆಲ್ಲ ಈ ಕ್ಷೇತ್ರ ಅವಿನಾಭಾವ ಸಂಬಂಧ ದೀತಿನಾರು. ಆರಿನಿ ಮೂಡದ ಅಧ್ಯಕ್ಷರಾತಿರ ಮಣ್ಣ ಎಂಕ್ಲು ಸಂತೋಷ ಪಡೋಡಾಪುಂಡು. ಅರ್ನ ಕೈಟ್ ನಲ್ನಾತ ಅಭಿವೃದ್ಧಿ ಆವಡು, ಅಭಿವೃದ್ಧಿ ಮಲ್ತು ಕೆರೆ ಆವಡು, ಬಾಕಿದಂಚಿನ ಕಾರ್ಯ ಉಂಡ ಅರ್ನ ಕೈಟ್ ಕಪ್ಪುನಂಚಿನ ಸಂಪೂರ್ಣ ಅನುಗ್ರಹ ಆ ಶಕ್ತಿಲು ಪುರ ಅರೆ ಕೊರಡು. ಮಾತ ಕ್ಷೇತ್ರೋಡ್ಲ ಸಾಮಾಜಿಕ ಕ್ಷೇತ್ರ ಆವಡು, ಧಾರ್ಮಿಕ ಕ್ಷೇತ್ರ ಆವಡು, ಮತ್ತಂದ್ರೆ ಮಾತ ಕ್ಷೇತ್ರೋಡ್ಲ ಅರೆಗೆ ಉತ್ತರೋತ್ತರ ಅಭಿವೃದ್ಧಿನ ತರ್ಪಾದ ಕೊರಡು. ಅರ್ನ ಪುದರ್ ನಲ್ನಾತ್ ಮಿತ್ತು ಬತ್ತದು. ಈ ಕ್ಷೇತ್ರಕ್ಕೆ ಪೋಡಿತಿನ ಅನುದಾನಲ ಎಂಗ್ಲಂತ ಕೇನೊಂದುಲ್ಲ ಐಲ್ನಾರು ತರ್ಪಾದ ಕೊರ್ಪುಲ ಕಮಲ್ತು ನಮ್ಮ ಶಾಸಕರಡ ಪಾತೆರ್ದು ತರ್ಪಾದ ಕೊರಡು. ನಲ್ಲ ಕೆಲವು ಜೀರ್ಣೋದ್ಧಾರ ಪ್ರಕ್ರಿಯೆಲ ಆಯರುಂಡು ಒಂದೊಂದು ಈ ಮಿನಿಟ್ ಸೇರಿದಿತ್ತಿನ ಮಾತೆರೆಗ್ಲ ಕ್ಷೇತ್ರದ ಪರವಾದ ಧನ್ಯವಾದನ ಸಮರ್ಪಣೆ ಮಲ್ತೊಂದುಲ್ಲ. ಸರ್ವಜನ ಸುಖೀನೋ ಭವಂತು.
ಕೂಡ ಚೇರ್ಮನ್ ರವರಿಗೆ ಮತ್ತು ಎಲ್ಲ ಹಿರಿಯರಿಗೆ ನಮನಿಸುತ್ತಾ, ಇವತ್ತು ಈ ದೇವಸ್ಥಾನದ ಕೆರೆ ಉದ್ಘಾಟನೆ ಕಾರ್ಯಕ್ರಮವನ್ನು ನಾವು ಮಾಡಿದ್ದೇವೆ. ಈ ದೇವಸ್ಥಾನದ ಕೆರೆಯನ್ನು ನಾವು 69 ಲಕ್ಷಗಳಲ್ಲಿ ಇದನ್ನು ಅಭಿವೃದ್ಧಿಪಡಿಸಿ ಇವತ್ತು ದೇವಸ್ಥಾನಕ್ಕೆ ಅದನ್ನು ಅರ್ಪಿಸ್ತಾ ಇದ್ದೇವೆ. ಹಾಗೆ ಇವಾಗ ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಕೆರೆಗಳಿದೆ. ಮೂಡಾದಲ್ಲಿ ಕೆರೆ ಅಭಿವೃದ್ಧಿಗಾಗಿ ಮತ್ತು ಉದ್ಯಾನವನಗಳ ಅಭಿವೃದ್ಧಿಗಾಗಿಯೇ ಸ್ವಲ್ಪ ಹಣವನ್ನು ಮೀಸಲು ಇಡಲಾಗುತ್ತದೆ. ಆ ಹಣದಲ್ಲಿ ನಾವು ಇವಾಗ ಸಾಕಷ್ಟು ಕೆರೆಗಳ ಅಭಿವೃದ್ಧಿಯನ್ನು ಮಾಡ್ತೇವೆ. ಸಾರ್ವಜನಿಕರು ತಮಗೂ ಕೂಡ ಯಾವುದಾದ್ರೂ ಕೆರೆ ಅಭಿವೃದ್ಧಿ ಮಾಡಬೇಕು, ಮೂಡ ವ್ಯಾಪ್ತಿಯಲ್ಲಿರುವಂತಹ ಕೆರೆಗಳನ್ನು ಅಭಿವೃದ್ಧಿ ಮಾಡಬೇಕು ಅಂತ ಇದ್ದಲ್ಲಿ ಅದನ್ನು ನಮಗೆ ಅರ್ಜಿ ಮುಖಾಂತರ ನಮಗೆ ತಿಳಿಸಬಹುದಾಗಿದೆ. ಎಲ್ಲ ಕೆರೆಗಳ ಸಂರಕ್ಷಣೆಗಳು ನಮ್ಮ ಆದ್ಯತೆಯಾಗಿರುತ್ತದೆ. ಯಾಕಂದರೆ ಇವಾಗ ಸಾಕಷ್ಟು ಕೆರೆ ಒತ್ತುವರಿ ತಾವೆಲ್ಲರೂ ಕಂಡು ಬರ್ತೀರಾ, ಹೇಗೆ ಕೆರೆಗಳ ಜಮೀನನ್ನು ಒತ್ತುವರಿ ಮಾಡಿಕೊಂಡು ಯಾವುದೇ ಒಂದು ನೀರು ಸಂಗ್ರಹಣೆ ಆಗುವಂತಹ ಜಾಗಗಳನ್ನು ಇವಾಗ ಅದನ್ನೆಲ್ಲ ನಾಶ ಮಾಡ್ತಾ ಇದ್ದಾರೆ ಅಂತ. ಸೊ ಸರ್ಕಾರ ಕೂಡ ಇದಕ್ಕೆ ಸಾಕಷ್ಟು ಆದ್ಯತೆ ಕೊಟ್ಟಿದೆ. ಹಾಗೆ ಮೂಡಾಗಲ್ಲೂ ಕೂಡ ಅದಕ್ಕೆ ಸಾಕಷ್ಟು ಆದ್ಯತೆಯನ್ನು ಕೊಡಲಾಗುತ್ತಿದೆ. ತಾವುಗಳು ಯಾವುದಾದ್ರೂ ಕೆರೆಯನ್ನು ಅಭಿವೃದ್ಧಿ ಮಾಡಬೇಕು ಅಂತ ಇದ್ದಲ್ಲಿ ನಮ್ಮ ಕಡೆಯಿಂದಾನು ಮಾಡ್ತೇವೆ, ಸಾರ್ವಜನಿಕರು ಕೂಡ ಅದನ್ನು ನಮಗೆ ತಿಳಿಸಬಹುದಾಗಿದೆ. ಧನ್ಯವಾದ.
ಉಳಿಯ ಕ್ಷೇತ್ರ ಅಂದರೆ ಜಗತ್ಪ್ರಸಿದ್ಧ ಕ್ಷೇತ್ರ ಅಂತಲೇ ಹೇಳ್ಬೋದು. ಯಾವುದೇ ಧರ್ಮ, ಯಾವುದೇ ಜಾತಿ, ಯಾರೇ ಬಂದರೂ ಕೂಡ ಕಷ್ಟದಲ್ಲಿ ಬಂದರೆ ಈ ಕ್ಷೇತ್ರದ ಒಂದು ಗಂಧ ಪ್ರಸಾದವನ್ನು ಕೊಟ್ಟರೆ ಅವರ ಸಮಸ್ಯೆಯನ್ನು ಪರಿಹಾರ ಮಾಡುವಂತಹ ಶಕ್ತಿ ಉಂಟಂತಹ ಇರುವಂತಹ ಒಂದು ಕ್ಷೇತ್ರ. ಆ ಉಳ್ಳಯ್ಯನವರು ಹಾಗೂ ಉಳ್ಳಾಲ್ದಿಯವರ ಆಶೀರ್ವಾದದೊಂದಿಗೆ ನಮ್ಮ ಬ್ರಹ್ಮಕಲಶ ಬಹಳ ಒಂದು ವಿಜೃಂಭಣೆಯಿಂದ ಬಹಳ ವಿಶೇಷವಾಗಿ ಒಂದು ಕಾರ್ಯಕ್ರಮಗಳ ಮೂಲಕ ಇಲ್ಲಿ ನಡೆದಿದೆ. ಅದಕ್ಕೆ ಈ ಕ್ಷೇತ್ರದ ಕೆರೆಯ ಒಂದು ಅವಶ್ಯಕತೆ ಕೂಡ ಇತ್ತು. ಆ ಸಂದರ್ಭದಲ್ಲಿ ಕೆರೆಯ ಕೆಲಸ ಕೂಡ ಆಗಬೇಕೆಂಬ ಒಂದು ನಮ್ಮ ಎಲ್ಲರ ವಿನಂತಿ ಮೇರೆಗೆ ನಮ್ಮ ಸ್ಥಳೀಯ ಶಾಸಕರಾದಂಥ UT Khader ಅವರು ನಮ್ಮ ಮೂಲ್ಯನ್ನ ಒಂದು ಆಶೀರ್ವಾದ ಮಾಡಿದರೆ ಎಲ್ಲ ನಮಗೆ ಒಳ್ಳೆ ಉಳಿತಾದಂತೆ ಎಲ್ಲರಿಗೆ, ಈ ಊರಿನವರಿಗೇ ಅವರೊಂದು ದೇವರ ಸ್ವರೂಪದಲ್ಲಿ ಆ ದೇವರ ಪ್ರಸಾದವನ್ನು ಕೊಟ್ಟು ಪ್ರಾರ್ಥನೆ ಮಾಡಿದರೆ ಅದೆಲ್ಲವೂ ಒಳ್ಳೆಯದಾಗ್ತದೆ. ಯಾಕಂದರೆ ನಮ್ಮ ಕೆಲಸದಲ್ಲಿ ಕೂಡ ನಾವು ಕಂಡಿದ್ದೇವೆ ಅದನ್ನು. ನಮ್ಮ ಕೈ ಹಾಕಿದ ಕೆಲಸವನ್ನು ಭಾರೀ ಚೆಂದದಲ್ಲಿ ಆ ಬ್ರಹ್ಮಕಲಶವನ್ನು ನಡೆಸಿಕೊಟ್ಟಂತಹ ಆ ತಾಯಿಯ ಆಶೀರ್ವಾದದಿಂದ ಭಾರಿ ಚೆಂದ ಕಾರ್ಯಕ್ರಮ ನಡೆದಿದೆ. ನಾನು ಕೂಡ ಪಾಲ್ಗೊಂಡಿದ್ದೇನೆ, ಬಹಳ ಸಂತಸ ಆಗಿದೆ. ನಮ್ಮ ಸ್ಥಳೀಯ ಶಾಸಕರಾದಂಥ UT Khader ಅವರು ಕೂಡ ಈ ಕ್ಷೇತ್ರದ ಬಗ್ಗೆ ಅಪಾರ ನಂಬಿಕೆಯನ್ನು ಹೊಂದಿದ್ದಾರೆ. ನಿರಂತರವಾಗಿ ಇಲ್ಲಿಗೆ ಭೇಟಿ ಕೊಡುವುದಾಗಲಿ ಸ್ಪಂದಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.
ವಿದ್ಯಾಧರ ಶೆಟ್ಟಿ ಕಾರ್ಯಕ್ರಮ ನಿರೂಪಿಸಿದರು.